ಇನ್ನು 2-3 ದಿನಗಳಲ್ಲಿ ಕೆಳಭಾಗಕ್ಕೆ ನೀರು ಬಾರದೇ ಇದ್ದರೆ ಗಂಭೀರ ಸ್ವರೂಪದ ಹೋರಾಟ. ಜಿಲ್ಲಾಡಳಿತ ಹಾಗೂ ಶಾಸಕರಿಗೆ ಕೆಳಭಾಗದ ರೈತರ ಎಚ್ಚರಿಕೆ. ನಗರದ ಪತ್ರಿಕಾ ಭವನದಲ್ಲಿ ಕಾಡಾ ಮಾಜಿ ಅಧ್ಯಕ್ಷರಾದ ಶಂಕರಗೌಡ ಹರವಿ ಹಾಗೂ ಜೆ. ಶರಣಪ್ಪಗೌಡ ಶಿರ್ವಾರ್ ಇವರಿಂದ ಜಂಟಿ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿತ್ತು. ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಶಂಕರಗೌಡ ಹರವಿ ಅವರು, ಸಿಂಧನೂರು ಶಾಸಕರಾದ ಹಂಪನಗೌಡ ಬಾದರ್ಲಿ ಸೇರಿದಂತೆ ಮಸ್ಕಿ, ಕಾರಟಗಿ, ಗಂಗಾವತಿ ಶಾಸಕರು ಹಾಗೂ ಕೊಪ್ಪಳ ಸಂಸದರು ಅಕ್ರಮ ನೀರಾವರಿಗೆ ಹೆಚ್ಚುವರಿ ನೀರು ಪಡೆಯಲು ವ್ಯವಸ್ಥೆ ಮಾಡಿಕೊಡುತ್ತಿದ್ದಾರೆ. ಅನಧಿಕೃತವಾಗಿ ಹೆಚ್ಚುವರಿ ನೀರು ಪಡೆಯುವ ಮೂಲಕ ಕೆಳಭಾಗದ ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಹೇಳಿದರು.
ಅದು ಆಕ್ಚುಲಿ ಅಲ್ಲಿ ಇರೋದು 6.5 ಫೀಟ್. ಆಕ್ಚುಲಿ ಫೀಟ್ ಫೀಟ್ 1.5 ಫೀಟ್ ಫರಕ್ ಅದ ಅಲ್ಲಿ. ಈಗ 6.5 ಫೀಟ್ ಕೊಟ್ಟು 8 ಫೀಟ್ ಅಂತ ಹೇಳಕತ್ತಾರೆ ನಮ್ಗೆ ನೀರು ಬರೋದು ಇವತ್ತು. ಯಾರು?
ಈಗ ಅದು ಸರಿ ಮಾಡಿಸಿ ಈಗ ಗೇಜಿನ ಲೆಕ್ಕಕ್ಕೆ ತಗೋವಲ್ದು.
ಸರಿ ಮಾಡಿರಲ್ಲ.
ಹಳೆ ಗೇಜಿನೇ ಲೆಕ್ಕ ತಗೊಂಡು ಸರಿ ಇದೆ ಅಂತ ಹೇಳ್ತಾರೆ.
ಈಗ ಹೊಸ ಗೇಜ್ ಐತಲ್ಲ, ಈಗ ಗೇಜ್ ಅಂದ್ರೆ ಏನು ಇಷ್ಟೇ, ಅದು ಏನಿಲ್ಲ, ವರ್ಟಿಕಲ್ ಆಗಿ ಎಷ್ಟು ಎತ್ತರ ನೀರು ಹರಿತಾವ ಅಂತ ಅನ್ನೋದನ್ನ ಒಂದು ಅಳತೆ ಮಾಡೋದಕ್ಕೆ ಇರತಕ್ಕಂಥದ್ದು. ಅದರಲ್ಲಿ ಆ ನೆಕ್ಸ್ಟ್ ಮುಂದಿನ ಭಾಗ ಕ್ಯೂಸೆಕ್ಸು ಎಲ್ಲ ಎಲ್ಲ ಮುಂದಿನ ಭಾಗಕ್ಕೆ ಬರ್ತಾವ. ಈಗ ನೇರವಾಗಿ ಏನಂತಂದ್ರೆ ಈಗ ಅಳತೆ ಮಾಡೋದಂದ್ರೆ ಏನಾಯ್ತು, ಈಗ ಟೇಪ್ ಇಂಚು ಪಟ್ಟಿ ಇಟ್ಟು ಅಳತೆ ಮಾಡೋದು, ಟೇಪ್ ಇಟ್ಟು ಅಳತೆ ಮಾಡಿದ್ರೆ ಗೊತ್ತಾಗ್ತದೆ. ಅದನ್ನ ಏನಂದ್ರೆ ಸುಳ್ಳು ತಪ್ಪು ಒಂದು ಫೀಟಿಗೆ ಒಂದು ಬರೆಯೋದನ್ನ 11 ಇಂಚಿಗೆ 10.5 ಇಂಚಿಗೆ ಒಂದೊಂದು ಗೆರೆ ಹಾಕಿ ಬರ್ದ್ಬಿಟ್ರು ಮೊದಲು. ಈ ಮೊದಲು ಅದನ್ನು ತಪ್ಪು ಐತೆ ಅಂತ ಹೇಳಿದ್ರೆ ಆ ತಪ್ಪಿರೋದನ್ನು ಸರಿಪಡಿಸಿದ್ರೆ ಅದನ್ನು ತಪ್ಪು ಸರಿಪಡಿಸಿದ ಮೇಲೆ ಕ್ರಮ ತಗೊಂತಾರೆ. ಹಂಪನಗೌಡರು ಹೇಳಿಕೊಡ್ತಾರೆ. ಆಮೇಲೆ ಏನಂದ್ರೆ ಅವ್ರು ದೂರು ಕೊಟ್ಟರು. ಇದೀಗ ಮುಖ್ಯಮಂತ್ರಿಗಳ ತನ, ನೀರಾವರಿ ಸಚಿವರ ತನ, ನೀರಾವರಿ ನಿಗಮದ MD ತನ ಎಲ್ಲರಿಗೂ ದೂರು ಕೊಟ್ಟರು ಅವರು. ಫೋನ್ ಮುಖಾಂತರ ಕೊಟ್ಟಾರ, ಪತ್ರನೂ ಬರೀತೀನಿ ಅಂತ ಹೇಳ್ಯಾರ. ಅಂದ್ರೆ ಈಗ ಸರಿಪಡಿಸೋದೇ ತಪ್ಪ. ಅದನ್ನ ಸರಿಪಡಿಸಿದ್ದೇನಾಯ್ತಲ್ಲ, ಒಂದು ಗೇಜ್ ನಡಾಕ್ಯಾರ, ನೀನು ಹೆಂಗ್ ನಡಾಕಿದೆ ಆ ಕಂಬ? ಈಗ ರೈತರಿಗೆಲ್ಲ ನಮ್ಮ ಮೇಲ್ಭಾಗದವ್ರು ಕೆಳಭಾಗದವ್ರಿಗೆ ಜಗಳ ಚಕೈತಿ ನೀನು ಅಂತೇಳಿ ಆ ಇಂಜಿನಿಯರ್ ಮೇಲೆ ಕ್ರಮ ತಗೊಂತೀವಿ ಅಂತಾರೆ. ಅದನ್ನ ಜೊತೆಗೆ ಏನಂತಂದ್ರೆ ಈಗ ಎಲ್ಲ ಗೇಜ್ ಸರಿಪಡಿಸ್ತಕ್ಕಂಥದ್ದು ಈಗ ಮಾತಾಡ್ಯಾರ ಅವ್ರು ಹಂಪನಗೌಡರು. ಎಲ್ಲ ಗೇಜ್ ಸರಿಪಡಿಸದಿದ್ರೆ ಸರಿಪಡಿಸಿ ನಮ್ಗೇನು ಸ್ವಾಗತ. ನಾವು ಕೇಳದೆ ನ್ಯಾಯವಾಗಿ ಮಾಡೋದು ಕೇಳಕ್ಕೆ ಒಪ್ಪೋದಿಲ್ಲ ನಾವು ಅವ್ರ ಅಭಿಪ್ರಾಯನ. ಅವ್ರ ಅಭಿಪ್ರಾಯಕ್ಕೆ ನಮ್ದೇನಾದ್ರು ಒಪ್ಪಿಗಿಲ್ಲ.
ಅವ್ರು ಚೇಂಜ್
ಆದ್ರೆ ಏನಂದ್ರೆ ಅವ್ರನ್ನ ಎಲ್ಲ ಸಮಗ್ರವಾಗಿ ಆಲೋಚನೆ ಮಾಡಿ, ನಮ್ಮ ಬಗ್ಗೆ ಆಲೋಚನೆ ಮಾಡಿ, ಈಗ ಏನು ಅಕ್ರಮ ಕಳ್ತನ ಮಾಡಕತ್ತಾರ, ಅಕ್ರಮ ಇರೋರ ಬಗ್ಗೆ ನೀವು ಕ್ರಮ ತಗೊಳ್ಳಿ. ಸಕ್ರಮ ಯಾರೈತೆ, ನೀರಾವರಿ ಯಾರಿಗೆ.
ಮಾನವಿ ಗ್ರಾಮೀಣ ಮತ್ತು ಶಾಸಕರು ಹಾಗೂ ಸಂಸದರು ಕೆಳಭಾಗದ ರೈತರಿಗೆ ನೀರು ತಲುಪಿಸುವ ವ್ಯವಸ್ಥೆ ಮಾಡಬೇಕು. 4000 ಕ್ಯೂಸೆಕ್ ಪ್ರಮಾಣದಲ್ಲಿ ಕಳೆದ ತಿಂಗಳ 19ರಂದು ನೀರು ಬಿಡಲಾಗಿದೆ. ಆದರೆ ಇಲ್ಲಿಯವರೆಗೂ ಕೆಳಭಾಗಕ್ಕೆ ಸಮರ್ಪಕವಾದ ನೀರು ತಲುಪಿಲ್ಲ. 2-3 ದಿನಗಳಲ್ಲಿ ನೀರು ತರಲು ವಿಫಲವಾದರೆ ಗಂಭೀರ ಸ್ವರೂಪದ ಹೋರಾಟಕ್ಕೆ ಮುಂದಾಗಬೇಕಾಗುತ್ತದೆ ಎಂದು ಹೇಳಿದರು. ತುಂಗಭದ್ರಾ ಎಡದಂಡೆ ಕಾಲುವೆಯ ಕೆಳಭಾಗದ ರೈತರಿಗೆ 2-3 ದಿನದಲ್ಲಿ ನೀರು ತಲುಪದಿದ್ದರೆ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಬೃಹತ್ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಕೆಳಭಾಗದ ರೈತರು ಜಿಲ್ಲಾಡಳಿತಕ್ಕೆ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಬಸನಗೌಡ ಬಲ್ಲಟಗಿ, ಅಮರೇಶ್ ಹೊಸಮನಿ, ಶಿವಕುಮಾರ ಹಳ್ಳಿ ಹೊಸೂರು, ಶರಣಪ್ಪ, ವಿಶ್ವನಾಥ್ ಎಚ್ ಇದ್ದರು.